ॐ श्री राघवेन्द्राय नमः।
ಶ್ರೀ ರಾಘವೇಂದ್ರ ನಮಃ. ಸ್ನೇಹಿತರೆ, ಎಲ್ಲರೂ ಕೂಡ ಕೇಳಿದ್ರಿ mruttika ಪ್ರಸಾದದ ಮಹಿಮೆ ಬಗ್ಗೆ. ಸಾಕಷ್ಟು ವಿಡಿಯೋಗಳಲ್ಲಿ ಕೂಡ ನಾವು ಕೂಡ ಇದನ್ನು ಹಾಕಿದ್ದೀವಿ. ಸ್ನೇಹಿತರೆ, ಮಂತ್ರಾಲಯ ಗುರು ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಿಂದ ನಿರ್ದಿಷ್ಟ ಪ್ರಮಾಣದಲ್ಲಿ ಒಂದು ಮೃತ್ತಿಕೆಯನ್ನು ತೆಗೆದು ಅದನ್ನು ವಿಶೇಷವಾದ ದಿನ ಇವತ್ತು ಏನಿದೆ ಗುರುಪೌರ್ಣಮಿ ದಿನ, ಅದನ್ನು ಇವತ್ತು ನೋಡ್ತಾ ಇದ್ದೀರಾ. ಇವತ್ತು ಸಾಕಷ್ಟು ಜನರು ವಿಡಿಯೋಗಳಲ್ಲಿ ಅದನ್ನು ಇವತ್ತು ಪೂಜೆಗೆ ಇಟ್ಟಿರುವಂಥದ್ದು. ಇಂತಹ ಮಹಾಮೃತ್ತಿಕೆ ಸಾಕಷ್ಟು ಶಕ್ತಿಶಾಲಿಯಾಗಿರುತ್ತೆ. ಎಲ್ಲೆಲ್ಲಿ ಒಂದು ಬೃಂದಾವನಗಳು ಸ್ಥಾಪಿತವಾಗುತ್ತೆ ಅಂದರೆ mruttika ಬೃಂದಾವನ ಅಂತ ಹೇಳ್ಬಿಟ್ಟು ಏನು ಕರಿತೀವಿ, ಅಂತಹ ಬೃಂದಾವನಗಳಿಗೆ ಈ ಒಂದು ಮೃತ್ತಿಕೆಯನ್ನು ಸ್ವಲ್ಪ ಕೊಡ್ತಾರೆ. ಆವಾಗ ಏನಾಗುತ್ತೆ, ಶ್ರೀ ರಾಘವೇಂದ್ರ ಸ್ವಾಮಿಗಳೇ ಆ ಒಂದು ಬೃಂದಾವನದಲ್ಲಿ ಬಂದು ನೆಲೆಸ್ತಾರೆ ಅನ್ನುವ ಒಂದು ಮಾತಿದೆ. ಹಾಗೆ ಅಲ್ಲಿ ಪವಾಡಗಳು ಕೂಡ ಶುರುವಾಗುತ್ತೆ. ಇಂತಹ ಶಕ್ತಿಶಾಲಿ ಮಹಾಮೃತ್ತಿಕೆ ಇದು ಅಂತಲೇ ಹೇಳ್ಬೋದು. ಇಂತಹ ದರ್ಶನವನ್ನು ನಾವಿವತ್ತು ಎಲ್ಲರೂ ಪಡ್ಕೊಂಡಿದ್ದೀವಿ. ಸಾಕಷ್ಟು ಜನ ಹೇಳ್ತಾ ಇದ್ರು ಮೃತ್ತಿಕೆಯನ್ನು ನಾನು ಇವತ್ತೇ ನೋಡಿರೋದು ಅಂತ ಹೇಳ್ಬಿಟ್ಟು. ಇನ್ನಷ್ಟು ಜನ mruttika ಪ್ರಸಾದದ ಒಂದು ವಿಡಿಯೋ ಬಗ್ಗೆ ಈಗಾಗಲೇ ತಿಳ್ಕೊಂಡಿದ್ದಾರೆ ಸಾಕಷ್ಟು. ಅಂತಹ ಒಂದು ಅತ್ಯದ್ಭುತ ಶಕ್ತಿ ಇರುವಂತಹದ್ದು ಈ ಮೃತ್ತಿಕೆಯಿಂದ ಹೇಳಲಿಕ್ಕಾಗಲ್ಲ, ಇದೊಂದು ಸಂಜೀವಿನಿ ಅಂತಲೇ ಹೇಳ್ಬೋದು. ಅಷ್ಟೆಲ್ಲ ಪವಾಡಗಳನ್ನು ಈ ಒಂದು mruttika ಮಾಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ತಗೊಂಡು ಇದನ್ನು ಇಟ್ಕೊಂಡು ಸಾಕಷ್ಟು ಜನ ಸಾಕಷ್ಟು ರೀತಿಯ ಲಾಭಗಳನ್ನು ಕೂಡ ಪಡೆದಿದ್ದಾರೆ ಅಂತಲೇ ಹೇಳ್ಬೋದು. ಇಂತಹ ಮಹಾಮೃತ್ತಿಕೆ ನಿಜವಾಗ್ಲೂ ನಿಮ್ಮ ಬಳಿ ಇದೆ ಅಂತಂದರೆ ನೀವು ಅದೃಷ್ಟವಂತರು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಸಾಕಷ್ಟು ಕಡೆಯಲ್ಲಿ ಮೃತ್ತಿಕೆಯನ್ನು ಸಿಗುತ್ತೆ. ಹಾಗೆ ಮಂತ್ರಾಲಯಕ್ಕೆ ಹೋದವರು ಕೂಡ ಸಾಕಷ್ಟು ಅದನ್ನು ತೊಗೊಂಡು ಬಂದು ಇಟ್ಕೊಂಡಿರ್ತಾರೆ. ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಬೇಕು ಅಂತ ಹೇಳಿಬಿಟ್ಟು ಹೇಳ್ತೇವೆ. ಇನ್ನು ಇಂತಹ ಮಹಾಮೃತ್ತಿಕೆಯನ್ನು ನಾವು ಮನೆಯಲ್ಲಿಟ್ಕೊಂಡು ಪೂಜಿಸೋದ್ರಿಂದ ಸಕಲ ದಾರಿದ್ರ್ಯಗಳು ಹಾಗೆ ಸಕಲ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ ಅಂತಲೇ ಹೇಳ್ತಾರೆ. ಇದು ಸಾಕಷ್ಟು ಜನಕ್ಕೆ ಪವಾಡ ಕೂಡ ಆಗಿದೆ. ಇಂತಹ ಮಹಾಮೃತ್ತಿಕೆಯನ್ನು ಇವತ್ತು ನಾವಿವತ್ತು ಸಾಕಷ್ಟು ಜನ ವಿಡಿಯೋಲಿ ನೋಡ್ತಾ ಇದ್ದೇವೆ. ಹಾಗೆ ಅದಕ್ಕೆ ಮಾಡಿರುವಂತಹ ಪೂಜೆಗಳ ವಿಡಿಯೋಗಳನ್ನು ಕೂಡ ನಾವಿವತ್ತು ನೋಡ್ತಾ ಇದ್ದೇವೆ. ಅದರ ಚಿತ್ರಣಗಳನ್ನು ನಾವಿವತ್ತು ನೋಡ್ತಾ ಇದ್ದೇವೆ. ಇಂತಹ ಮಹಾಮೃತ್ತಿಕೆಯನ್ನು ನಾವು ನೋಡೋದೇ ನಾವೊಂದು ಅದೃಷ್ಟ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಸ್ನೇಹಿತರೆ, ಈ ಒಂದು ಗುರು ಪೌರ್ಣಮಿ ಏನಿದೆ ನಿಜವಾಗ್ಲೂ ಎಲ್ಲರ ಲೈಫಲ್ಲಿ ಒಂದು ಒಳ್ಳೆಯದಾಗಲಿ, ನಿಮಗೆ ಗುರು ರಾಯರ ಅನುಗ್ರಹ ಸಿಗಲಿ, ನಿಮ್ಮ ಗುರುವಿನ ನಿಮಗೆ ಅನುಗ್ರಹ ಹೆಚ್ಚಾಗಿ ನಿಮಗೆ ಗುರು ಬಲ ಹೆಚ್ಚಾಗಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ಪ್ರಾರ್ಥನೆಯನ್ನು ಮಾಡ್ಕೊತೇವೆ. ಸ್ನೇಹಿತರೆ, ಇಂತಹ ಮಹಾಮೃತ್ತಿಕೆಯ ಬಗ್ಗೆ ನೀವು ತಿಳ್ಕೊಂಡಿದ್ದೀರಾ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ಕೊಡ್ತೇನೆ. ಶ್ರೀ ರಾಘವೇಂದ್ರಾಯ ನಮಃ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಗುರು ರಾಯರ ಅನುಗ್ರಹ ಸಿಗಲಿ. ಧನ್ಯವಾದಗಳು.